ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಬ್ಬ ಗಂಡ ಎಷ್ಟೇ ಕಷ್ಟ ಬಂದರೂ, ಪ್ರಾಣವೇ ಹೋದರೂ ಸಹ ತನ್ನ ಹೆಂಡತಿಯನ್ನ ಈ ಮೂರು ಸಂದರ್ಭಗಳಲ್ಲಿ ಅಚಾತುರ್ಯದಿಂದಲೂ ಒಂಟಿಯಾಗಿ ಬಿಡಬಾರದಂತೆ. ಒಂದು ವೇಳೆ ಬಿಟ್ಟರೆ ಏನಾಗುತ್ತದೆ ಗೊತ್ತಾ? ಪಾಂಡವರಲ್ಲಿ ಧರ್ಮರಾಯ ಮಾಡಿದ ಆ ತಪ್ಪನ್ನೇ ಆ ವ್ಯಕ್ತಿಯು ಮಾಡಿದಂತಾಗುತ್ತದೆ. ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನೇ ಗರುಡ ದೇವನಿಗೆ ಹೇಳಿದ ಆ ಭಯಾನಕ ಸತ್ಯವೇನು? ಆ ಮೂರು ಸಂದರ್ಭಗಳು ಯಾವುವು? ಇದರಿಂದ ನಿಮ್ಮ ಸಂಸಾರವನ್ನ ಹೇಗೆ ರಕ್ಷಿಸಿಕೊಳ್ಳಬಹುದು? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಜೀವನ ಅಂದ ಮೇಲೆ ಕಷ್ಟ ಸುಖ ಬರುವುದು ಸಹಜ. ಆದರೆ ಎಂತಹ ಕಠಿಣ ಪರಿಸ್ಥಿತಿ ಬಂದರೂ ಪುರುಷರು ತೆಗೆದುಕೊಳ್ಳುವ ಒಂದೇ ಒಂದು ತಪ್ಪು ನಿರ್ಧಾರ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡಿಬಿಡುತ್ತದೆ. ಇವತ್ತು ಶ್ರೀ ಕೃಷ್ಣ ಹೇಳಿದ ಒಂದು ರೋಚಕ ಕಥೆಯನ್ನ ಹೇಳಲಿದ್ದೇನೆ. ಈ ಕಥೆಯ ಅಂತ್ಯದಲ್ಲಿ ನಿಮಗೆ ತಿಳಿಯುವ ಆ ರಹಸ್ಯ ಖಂಡಿತವಾಗಿಯೂ ನಿಮ್ಮ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಬಹುದು. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಒಂದು ದಿನ ಗರುಡ ದೇವನು ಶ್ರೀ ಕೃಷ್ಣನನ್ನ ಕೇಳುತ್ತಾನೆ, ಪ್ರಭು, ಗಂಡನಾದವನು ತನ್ನ ಹೆಂಡತಿಯನ್ನ ಯಾವತ್ತು ಒಂಟಿಯಾಗಿ ಬಿಡಬಾರದ ಆ ಸಂದರ್ಭಗಳು ಯಾವುವು ಎಂದು. ಅದಕ್ಕೆ ಕೃಷ್ಣ ಮುಗಳ್ನಕ್ಕು ಒಂದು ಕಥೆಯನ್ನ ಹೇಳುತ್ತಾನೆ. ಹಿಂದೆ ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಇರುತ್ತಾನೆ. ಹೆಚ್ಚು ಹಣ ಸಂಪಾದನೆ ಮಾಡಬೇಕು ಅನ್ನೋ ಆಸೆಯಿಂದ ತನ್ನೆಲ್ಲ ಆಸ್ತಿ, ಒಡವೆ ಮತ್ತು ಹೆಂಡತಿಯನ್ನ ಕರೆದುಕೊಂಡು ಬೇರೆ ರಾಜ್ಯಕ್ಕೆ ಹೊರಡುತ್ತಾನೆ. ಆದರೆ ದಾರಿಯಲ್ಲಿ ವಿಧಿಯಾಟವೇ ಬೇರೆ ಇತ್ತು. ಕಳ್ಳರ ಗುಂಪೊಂದು ಇವರ ಮೇಲೆ ದಾಳಿ ಮಾಡಿ ಇದ್ದ ಬದ್ದ ಹಣ, ಒಡವೆ ಎಲ್ಲವನ್ನ ದೋಚಿಕೊಂಡು ಹೋಗುತ್ತಾರೆ. ಆದರೆ ನಿಜವಾದ ಸಮಸ್ಯೆ ಶುರುವಾಗಿದ್ದೆ ಅಲ್ಲಿಂದ. ಎಲ್ಲವನ್ನ ಕಳೆದುಕೊಂಡ ಆ ದಂಪತಿಗಳಿಗೆ ಮುಂದೆ ಎದುರಾದ ಆಪತ್ತು ಆ ಕಳ್ಳರಿಗಿಂತಲೂ ಭಯಂಕರವಾಗಿತ್ತು. ಅದೇನದು? ಬನ್ನಿ ನೋಡೋಣ. ನಡು ದಾರಿಯಲ್ಲಿ ನಿಂತ ಆ ವ್ಯಾಪಾರಿ ಸಹಾಯಕ್ಕಾಗಿ ಹತ್ತಿರದಲ್ಲಿದ್ದ ಒಬ್ಬ ಸಾಧುವಿನ ಆಶ್ರಮಕ್ಕೆ ಹೋಗುತ್ತಾನೆ. ಸಾಧು ಇವನ ಕಷ್ಟ ಕೇಳಿ, ನನ್ನ ಬಳಿ ಹಣವಿಲ್ಲ, ಆದರೆ ಊರಿನ ಒಬ್ಬ ಬಡ್ಡಿ ವ್ಯಾಪಾರಿ ಬಳಿ ಹೋಗು, ಅವನು ಸಹಾಯ ಮಾಡಬಹುದು ಎಂದು ಕಳಿಸುತ್ತಾನೆ. ಆದರೆ ಆ ಬಡ್ಡಿ ವ್ಯಾಪಾರಿ ಮಹಾಕಪಟಿ. ಆತನ ಕಣ್ಣು ಬಿದ್ದಿದ್ದು ವ್ಯಾಪಾರಿಯ ಮೇಲಲ್ಲ, ಆತನ ಸುಂದರವಾದ ಹೆಂಡತಿಯ ಮೇಲೆ. ವ್ಯಾಪಾರಿ ಸಾಲ ಕೇಳಿದಾಗ ಅಡವಿಡಲು ಏನಾದರೂ ವಸ್ತು ಇದೆಯಾ ಎಂದು ಕೇಳುತ್ತಾನೆ. ವ್ಯಾಪಾರಿ ಇಲ್ಲ ಎಂದಾಗ ಆತ ಸಾಲ ಕೊಡಲು ನಿರಾಕರಿಸುತ್ತಾನೆ. ಆಗ ವ್ಯಾಪಾರಿ ದೀರ್ಘವಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಆ ಕ್ಷಣದಲ್ಲಿ ವ್ಯಾಪಾರಿ ತೆಗೆದುಕೊಂಡ ನಿರ್ಧಾರವೇ ಆತನ ಜೀವನದ ಅತಿ ದೊಡ್ಡ ದುರಂತಕ್ಕೆ ಕಾರಣವಾಯಿತು. ಆತ ಹಣಕ್ಕಾಗಿ ಅಡವಿಟ್ಟಿದ್ದು ಬೇರೇನನ್ನೂ ಅಲ್ಲ, ತನ್ನ ಸ್ವಂತ ಹೆಂಡತಿಯನ್ನೇ. ಇದನ್ನ ಆತ ಹೇಗೆ ಮಾಡಿದ, ಮುಂದೆ ಏನಾಯ್ತೋ ಬನ್ನಿ ಸ್ನೇಹಿತರೆ ನೋಡೋಣ. ಹೌದು, ನಾನು ಹಣ ಸಂಪಾದಿಸಿ ಬರುವವರೆಗೂ ನನ್ನ ಹೆಂಡತಿ ನಿಮ್ಮ ಮನೆಯಲ್ಲೇ ಅಡವಿರಲಿ ಎಂದು ಆತ ಒಪ್ಪಂದ ಮಾಡಿಕೊಂಡು ಹಣ ಪಡೆದು ಹೋಗುತ್ತಾನೆ. ಇದು ಆತ ಮಾಡಿದ ಘೋರ ತಪ್ಪು. ತಿಂಗಳುಗಳು ಕಳೆದವು. ವ್ಯಾಪಾರಿ ಕಷ್ಟಪಟ್ಟು ದುಡಿದು ಸಾಲ ತೀರಿಸಲು ಸಾಕಷ್ಟು ಹಣದೊಂದಿಗೆ ವಾಪಸ್ ಬರುತ್ತಾನೆ. ಬಡ್ಡಿ ವ್ಯಾಪಾರಿಯ ಮನೆಗೆ ಹೋಗಿ, ಇಗೋ ನಿಮ್ಮ ಸಾಲ, ನನ್ನ ಹೆಂಡತಿಯನ್ನ ಕಳಿಸಿಕೊಡಿ ಎಂದು ಕೇಳುತ್ತಾನೆ. ಆಗ ಬಡ್ಡಿ ವ್ಯಾಪಾರಿ ಒಂದು ಆಘಾತಕಾರಿ ಸುದ್ದಿಯನ್ನ ಹೇಳುತ್ತಾನೆ. ಅಯ್ಯೋ ಮಿತ್ರನೇ, ನಿನ್ನ ಹೆಂಡತಿ ಎರಡು ತಿಂಗಳ ಹಿಂದೆಯೇ ಕಾಯಿಲೆಯಿಂದ ತೀರಿ ಹೋದಳು. ನಾನು ಎಷ್ಟೇ ಚಿಕಿತ್ಸೆ ಕೊಡಿಸಿದರೂ ಆಕೆ ಉಳಿಯಲಿಲ್ಲ ಎಂದು ಸುಳ್ಳು ಹೇಳುತ್ತಾನೆ. ಅಷ್ಟೇ ಅಲ್ಲ, ಸತ್ತವಳನ್ನೇ ಉಳಿಸಿಕೊಳ್ಳಲು ಆಗಲಿಲ್ಲ, ಇನ್ನು ನಿನ್ನ ಹಣ ನನಗೇಕೆ ಎಂದು ನಾಟಕವಾಡುತ್ತಾನೆ. ಆದರೆ ವೀಕ್ಷಕರೇ, ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಆ ಬಡ್ಡಿ ವ್ಯಾಪಾರಿ ಹೇಳಿದ್ದು ಸತ್ಯನಾ ಅಥವಾ ಇದರ ಹಿಂದೆ ಬೇರೆಯದ್ದೇ ಕುತಂತ್ರವಿದೆಯಾ? ಆ ಬಡಪಾಯಿ ಗಂಡನಿಗೆ ನ್ಯಾಯ ಸಿಗುವುದು ಹೇಗೆ? ನೊಂದ ವ್ಯಾಪಾರಿ ಅಳುತ್ತಾ ಮತ್ತೆ ಆ ಸಾಧುವಿನ ಬಳಿ ಬರುತ್ತಾನೆ. ಸಾಧುವಿಗೆ ಸತ್ಯದ ಅರಿವಾಗುತ್ತದೆ. ಸಾಧು ಹೇಳುತ್ತಾನೆ, ನೀನು ರಾಜರ ಬಳಿ ಹೋಗಿ ದೂರು ನೀಡು. ಆದರೆ ರಾಜರ ವಿಚಾರಣೆಯಲ್ಲೂ ಬಡ್ಡಿ ವ್ಯಾಪಾರಿ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿ ಗೆದ್ದು ಬಿಡುತ್ತಾನೆ. ರಾಜರು ಕೂಡ ಆಕೆಯ ಸಾವು ನಿಜ ಎಂದು ನಂಬುತ್ತಾರೆ. ಆಗ ಆ ಸಾಧು ಒಂದು ಉಪಾಯ ಮಾಡುತ್ತಾನೆ. ರಾಜರ ಅನುಮತಿ ಪಡೆದು ಒಂದು ದಿನದ ಮಟ್ಟಿಗೆ ತಾನೇ ರಾಜನಾಗಿ ಸಿಂಹಾಸನ ಏರುತ್ತಾನೆ. ಆತ ಆ ಸಭೆಯಲ್ಲಿ ಕೇಳಿದ ಪ್ರಶ್ನೆಗಳು ಹೇಗಿತ್ತೆಂದರೆ ಎಂತಹ ಬುದ್ಧಿವಂತ ಸುಳ್ಳುಗಾರನು ಸಿಕ್ಕಿ ಬೀಳಲೇಬೇಕಿತ್ತು. ಆ ಸಾಧು ಸುಳ್ಳು ಸಾಕ್ಷಿಗಳ ಬಾಯಲ್ಲೇ ಸತ್ಯವನ್ನ ಹೇಗೆ ಹೊರಡಿಸಿದ್ರು ಅಂತ ಗೊತ್ತಾ? ಆ ತಂತ್ರಗಾರಿಕೆ ನೋಡಿದ್ರೆ ನೀವು ಬೆರಗಾಗೋಗ್ತೀರಾ. ಅಷ್ಟಕ್ಕೂ ಅವರು ಕೇಳಿದ ಆ ಪ್ರಶ್ನೆ ಏನು? ಸ್ನೇಹಿತರೆ, ಸಾಧು ಮೊದಲು ವೈದ್ಯನನ್ನ ಕರೆಸುತ್ತಾರೆ. ನೀನು ರೋಗಿಯನ್ನ ಮುಟ್ಟಿ ಪರೀಕ್ಷೆ ಮಾಡಿದೀಯಾ ಎಂದು ಕೇಳುತ್ತಾರೆ. ವೈದ್ಯನು ಸುಳ್ಳು ಹೇಳುತ್ತಾ, ಇಲ್ಲ, ಬಡ್ಡಿ ವ್ಯಾಪಾರಿ ಹೇಳಿದ ಲಕ್ಷಣ ಕೇಳಿ ಔಷಧಿ ಕೊಟ್ಟೆ ಎನ್ನುತ್ತಾರೆ. ತಕ್ಷಣ ಸಾಧು ಪರೀಕ್ಷೆ ಮಾಡದೆಯೇ ತಪ್ಪು ಔಷಧಿ ಕೊಟ್ಟಿದ್ದಕ್ಕೆ ರೋಗಿ ಸತ್ತಿದ್ದಾಳೆ, ನಿನಗೆ ಇಪ್ಪತ್ತು ಚಡಿ ಏಟು ಶಿಕ್ಷೆ ಎಂದು ಗುಡುಗುತ್ತಾರೆ. ಭಯಗೊಂಡ ವೈದ್ಯ, ಪ್ರಭು, ನಾನು ಚಿಕಿತ್ಸೆಯೇ ನೀಡಿಲ್ಲ, ಇದೆಲ್ಲ ಬಡ್ಡಿ ವ್ಯಾಪಾರಿಯ ಸಂಚು ಎಂದು ಬಾಯಿ ಬಿಡುತ್ತಾನೆ. ಅದೇ ರೀತಿ ಶವ ಊತವರನ್ನ ಪ್ರತ್ಯಕ್ಷವಾಗಿ ಪ್ರಶ್ನಿಸಿ ಅವರ ಸುಳ್ಳನ್ನ ಬಯಲಿಗೆಳೆಯುತ್ತಾರೆ. ಕೊನೆಗೆ ಬಡ್ಡಿ ವ್ಯಾಪಾರಿ ಗಡಗಡ ನಡುಗುತ್ತಾನೆ. ಬಚ್ಚಿಟ್ಟಿದ್ದ ಆ ವ್ಯಾಪಾರಿಯ ಹೆಂಡತಿಯನ್ನ ಸಭೆಗೆ ಕರೆಯುತ್ತಾನೆ. ನ್ಯಾಯವೇನೋ ಸಿಕ್ಕಿತು, ಆದರೆ ಈ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಈ ಘಟನೆಯ ನಂತರ ಸಾಧು ಆ ವ್ಯಾಪಾರಿಗೆ ಮತ್ತು ಇಡೀ ಪ್ರಪಂಚಕ್ಕೆ ಹೇಳಿದ ಆ ಮೂರು ಮಾತುಗಳು ಇವತ್ತಿನ ಕಾಲಕ್ಕೆ ತುಂಬಾನೇ ಮುಖ್ಯ. ಅವೇನು ಗೊತ್ತಾ? ಆಗ ಸಾಧು ರೂಪದಲ್ಲಿದ್ದ ಜ್ಞಾನಿ ಹೇಳುತ್ತಾರೆ, ಇದೇ ಶ್ರೀ ಕೃಷ್ಣ ಗರುಡನಿಗೂ ಹೇಳಿದ್ದು. ಒಬ್ಬ ಪುರುಷ ಆ ಮೂರು ಸಂದರ್ಭದಲ್ಲಿ ತನ್ನ ಹೆಂಡತಿಯನ್ನ ಒಂಟಿಯಾಗಿ ಬಿಡಲೇಬಾರದು. ಯಾವುದು ಗೊತ್ತಾ ಸ್ನೇಹಿತರೆ? ಮೊದಲನೆಯದ್ದಾಗಿ ಅನಾರೋಗ್ಯದಲ್ಲಿರುವಾಗ, ಹೆಂಡತಿ ಕಾಯಿಲೆಯಿಂದ ಹಾಸಿಗೆ ಹಿಡಿದಾಗ ಆಕೆ ಗುಣಮುಖವಾಗುವವರೆಗೂ ಗಂಡನೇ ಆಕೆಯ ಆರೈಕೆಯನ್ನ ಮಾಡಬೇಕು. ಆ ಸಮಯದಲ್ಲಿ ಆಕೆಯನ್ನ ಯಾರದ್ದೋ ಭರವಸೆಯ ಮೇಲೆ ಬಿಟ್ಟು ಎಂದಿಗೂ ಹೋಗಲೇಬಾರದು. ಎರಡನೆಯದ್ದಾಗಿ ಅವಮಾನ ಅಥವಾ ನಿಂದನೆಯಾದಾಗ, ಯಾರಾದರೂ ನಿಮ್ಮ ಹೆಂಡತಿಯನ್ನ ನಿಂದಿಸಿದಾಗ, ಅವಮಾನ ಮಾಡಿದಾಗ ಅದು ನಿನ್ನ ಸಮಸ್ಯೆ ಎಂದು ಸುಮ್ಮನಿರಬಾರದು. ಆಕೆಗೆ ಧೈರ್ಯ ತುಂಬಿ ಆಕೆಯ ಜೊತೆ ನಿಲ್ಲುವುದು ಗಂಡನ ಧರ್ಮವಾಗಿರುತ್ತದೆ. ಇನ್ನು ಮೂರನೆಯದ್ದಾಗಿ ಪರಪುರುಷರ ಬಳಿ. ಹೌದು, ಇದು ಅತ್ಯಂತ ಮುಖ್ಯವಾದದ್ದು. ಆತ ನಿಮ್ಮ ಸ್ನೇಹಿತನೇ ಆಗಿರಲಿ, ಅಣ್ಣ ತಮ್ಮನೇ ಆಗಿರಲಿ, ಅಥವಾ ಎಷ್ಟೇ ನಂಬಿಕಸ್ಥ ವ್ಯಕ್ತಿಯೇ ಆಗಿರಲಿ, ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಹೆಂಡತಿಯನ್ನ ಪರಪುರುಷರ ಆಶ್ರಯದಲ್ಲಿ ಅಥವಾ ಅವರ ಸುಪರ್ದಿಯಲ್ಲಿ ಒಂಟಿಯಾಗಿ ಬಿಡಲೇಬಾರದು. ಕಾಲ ಮತ್ತು ಮನಸ್ಸು ಯಾವಾಗ ಹೇಗೆ ಬದಲಾಗುತ್ತದೆ ಎಂದು ಹೇಳಲು ಯಾರಿಗೂ ಬರುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಆ ವ್ಯಾಪಾರಿ ಮಾಡಿದ ತಪ್ಪನ್ನ ನೀವು ಯಾವತ್ತೂ ಮಾಡಬೇಡಿ. ನಂಬಿಕೆ ಇರಲಿ, ಆದರೆ ಅದು ಕುರುಡು ನಂಬಿಕೆ ಆಗಿರಬಾರದು. ಕೃಷ್ಣ ಹೇಳಿದ ಈ ಮಾತುಗಳು ಇಂದಿನ ಸಮಾಜಕ್ಕೆ ಎಷ್ಟು ಸತ್ಯ ಅಲ್ವಾ? ನಿಮಗೂ ಹೀಗೆ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಪ್ರಕಾರ ಗಂಡ ಹೆಂಡತಿ ಸಂಬಂಧದಲ್ಲಿ ನಂಬಿಕೆ ಮುಖ್ಯನಾ ಅಥವಾ ಎಚ್ಚರಿಕೆ ಮುಖ್ಯನಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಪುರಾಣ ಕಥೆಗಳಿಗಾಗಿ ನಮ್ಮ KADAK STORY YouTube channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.